ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನಾನು ಒಂದು ಅದ್ಭುತವಾದಂಥ ಒಂದು ವಾಕ್ಸಿದ್ಧಿಗೆ, ಜ್ಞಾನಕ್ಕೆ, ನಾವು ಏನೇನು ಕಾರ್ಯ ಮಾಡ್ತೀವೋ ಅದನ್ನು ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಹಲವಾರು ಜನಗಳು ದೇವಸ್ಥಾನ ಮಾಡ್ತಿದ್ದೀರಾ, ದೇವರುಗಳು ಇಲ್ಲಿ ನಮಗೆ ಸರಿಯಾದ ರೀತಿಯಲ್ಲಿ ಉತ್ತರ ಸಿಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಅಂಥವ್ರಿಗೆಲ್ಲ ಒಂದು ಪರಿಹಾರ ನಿಮಗೆ ತಿಳಿಸ್ತಾ ಇದ್ದೀನಿ. ಅದರಲ್ಲಿ ದೇವಸ್ಥಾನ ಮಾಡೋದು ಹೆಚ್ಚಲ್ಲ, ದೇವ್ರುಗಳ್ನ ಸಿದ್ಧಿ ಮಾಡೋದು ಹೆಚ್ಚಲ್ಲ. ಅದನ್ನೆಲ್ಲ ಯಾವ್ಯಾವ ರೀತಿಯಾಗಿ ನಾವು ಅದನ್ನು ಸಿದ್ಧಿ ಮಾಡಿ ದೇವ್ರುಗಳ್ನ ನಾವು ಯಾವ ರೀತಿಯಾಗಿ ಅವರ ಚಲನವಲನಗಳನ್ನ ಕಂಡುಹಿಡಿಯೋದು ಅನ್ನೋದು ನಾವು ತಿಳ್ಕೋಬೇಕು. ಸುಮ್ಮನೆ ದೇವಸ್ಥಾನ ಮಾಡೋದು, ದೇವಸ್ಥಾನ ಪೂಜೆ ಮಾಡೋದು, ದೇವ್ರುಗಳು ಜನಗಳು ಬಂದಿಲ್ಲ ಅನ್ನೋದು, ದೇವ್ರುಗಳಿಗೆ ನಮಗೂ ಒಂದು ಕಲೆಕ್ಷನ್ ಇರಬೇಕು. ದೇವ್ರುಗಳಿಗೂ ನಮಗೂ ಕಲೆಕ್ಷನ್ ಇದ್ದು ದೇವರಲ್ಲಿ ಯಾವ ಆಗು ಹೋಗುಗಳನ್ನ ನಾವು ತಿಳಿತಾ ಇರಬೇಕು. ಅದರಿಂದ ಯಾವ್ಯಾವ ರೀತಿಯಾದಂಥ ಒಂದು ನಿಯಮಗಳನ್ನ ತಿಳ್ಕೋಬೇಕು. ಬರೀ ಪೂಜೆ ಮಾಡೋದ್ರಿಂದನೇ ಬರೀ ನಾವು ಹೋಗಬಾರ್ದು, ಪೂಜೆಗಳು ಆಗಬೇಕು. ಅವ್ರನ್ನ ನಾವು ಒಂದು ಆಕರ್ಷಿತರಾಗಿ ಮಾಡ್ಕೋಬೇಕು ಅಂದರೆ ನಾವು ಯಾವ ರೀತಿಯಾಗಿರಬೇಕು. ಈಗ ತುಂಬ ಜನ ಫೋನ್ ಮಾಡ್ತಿರೋದು ಎಲ್ಲ ಜನಗಳೂ ದೇವರು ದೇವಸ್ಥಾನ ಮಾಡಿದ್ದೀವಿ, ಜನ ಮುಂಚೆ ಚೆನ್ನಾಗಿತ್ತು, ಆದರೆ ಇವಾಗ ಜನ ಇಲ್ಲ, ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇಲ್ಲ, ದೇವರಿಗೆ ಬಾಯಿ ಕಟ್ಟಿದ್ದಾರೆ, ಕಣ್ಣು ಕಟ್ಟಿದ್ದಾರೆ, ದೇವಸ್ಥಾನಕ್ಕೆ ಆ ರೀತಿ ಆಗಿದೆ, ಈ ರೀತಿ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರ. ಆದರೆ ಅದನ್ನು ದೇವಸ್ಥಾನಕ್ಕೆ ದೇವ್ರುಗಳ್ನ ಕಣ್ಣು ಕಟ್ಟೋದು, ಬಾಯಿ ಕಟ್ಟೋದು ಅದು ಎಲ್ಲ ಸುಲಭ, ಅದು ಸುಮ್ಮನೆ ಅವೆಲ್ಲ ಇಲ್ಲ. ಆದರೆ ಪೂಜಾರಿಗಳಿಗೆ ಪೂಜೆ ಮಾಡೋ ಜಾಗಕ್ಕೆ, ನೆಲಕ್ಕೆ, ಭೂಮಿಗೆ ಜನಗಳು ಬರ್ದಂಗೆ ತಡೆ ಮಾಡಿರ್ತಾರೆ, ಜನಗಳು ಬರ್ದಂಗೆ ಅಲ್ಲಿ ಕಟ್ಟು ಕಟ್ಟಿರ್ತಾರೆ. ಆದರೆ ವಿನ ದೇವ್ರುಗಳಿಗೆ ಯಾರೂ ಮಾಡೋಕ್ಕಾಗಲ್ಲ. ಆದರೆ ದೇವ್ರುಗಳ್ನ ನಾವು ಯಾವ ರೀತಿಯಾಗಿ ಒಲಿಸ್ಕೋಬೇಕು ಅದನ್ನು ನಾವು ತಿಳ್ಕೊಬೇಕು. ದೇವ್ರುಗಳ್ನ ಒಲಿಸ್ಕೊಳ್ಳೋದೇ ನಮ್ಗೆ ಗೊತ್ತಿಲ್ಲ ಅಂದಾಗ ಸುಮ್ಮನೆ ಪೂಜೆಗಳು ಮಾಡಿ ಏನು ಫಲ ಇಲ್ಲ. ಅದಕ್ಕೆಲ್ಲ ಒಂದೊಂದು ಥರದ ನಿಯಮಗಳಿದ್ದಾವೆ. ದೇವ್ರುಗಳಿಗೆ ಯಾರೂ ಕಣ್ಣು ಕಟ್ಟಲ್ಲ, ದೇವ್ರುಗಳಿಗೆ ಯಾರೂ ಬಾಯಿ ಕಟ್ಟಲ್ಲ. ಆದರೆ ಪೂಜೆ ಮಾಡೋ ಅಂಥ ಪೂಜಾರಿಗೆ, ಮಾಡೋ ಅಂಥ ದೇವಸ್ಥಾನದಲ್ಲಿ ಜಾಗಕ್ಕೆ ಈ ರೀತಿಯಾಗಿ ಮಾಡ್ತಾರೆ. ಆಗ ಜನಗಳು ಬರ್ದಂಗೆ ಆ ದಾರಿನಲ್ಲಿ ಅಲ್ಲೇನು ಮಾಡ್ತಾರೆ, ಜನ ಬರ್ದಂಗೆ ಕಟ್ ಮಾಡಿಬಿಡ್ತಾರೆ. ಜನಗಳೇ ಬರಬಾರ್ದು, ಜನ ಕೂಟನೇ ಸೇರಬಾರ್ದು ಅಂದ್ಬಿಟ್ಟು ಆ ಬರೋ ಜಾಗದಲ್ಲಿ ಅವರು ಜನಗಳನ್ನ ಬರ್ದಂಗೆ ತಡೆ ಮಾಡಿಬಿಡ್ತಾರೆ. ಮತ್ತು ಪೂಜಾರಿಗಳ್ನ ಕಟ್ಬಿಡ್ತಾರೆ. ಪೂಜೆ ಮಾಡೋರು ಯಾರಿರ್ತಾರೋ ಅವ್ರಿಗೆ ಕಟ್ಬಿಡ್ತಾರೆ. ಅವರು ಮೈ ಮೇಲೆ ಬಂದು ದೇವ್ರು ಹೇಳ್ತಿದ್ರೆ ಅವ್ರನ್ನ ಬಾಯಿ ಕಟ್ ಮಾಡಿಬಿಡ್ತಾರೆ. ಅವ್ರ ವಾಕ್ಯಗಳೇ ಬರೋದಿಲ್ಲ, ಆವೇಶ ಆಗೋದಿಲ್ಲ, ಅವರಲ್ಲಿ ಯಾವ ಉತ್ತರನೂ ಬರೋದಿಲ್ಲ. ಮುಂಚೆ ಎಲ್ಲ ಆವೇಶ ಆಗ್ತಿತ್ತು, ದೇವ್ರು ಹೇಳಿದ್ದಂಗೆ ನಡೀತಿತ್ತು ಅನ್ನೋ ಜನಗಳಿಗೆ ಏನಾಗಿದೆ, ಅವ್ರಿಗೆ ಬಾಯಿ ಇವಾಗ ಏನು ವಾಕ್ಯಗಳು ಬರಲ್ಲ, ವಾಕ್ಯಗಳು ನಿಂತೋಗ್ಬಿಡ್ತವೆ, ಹೇಳಿದಂಥ ವಾಕ್ಯ ಫಲಿತವಾಗಲ್ಲ. ಆವಾಗ ಏನಾಗ್ಬಿಡ್ತಾರೆ ಜನಗಳು, ಅಯ್ಯೋ ಅಲ್ಲಿ ಹೋದರೆ ನಮಗೇನೂ ಆಗಲ್ಲ, ಏನೂ ಇವಾಗ ನಡೀತಿಲ್ಲ, ಈ ಥರ ಆಗ್ತಿದೆಯಲ್ಲ, ನಮಗೆ ಬರೋವಂಥ ಜನಗಳ್ನ ಕಟ್ಟಾಕ್ಬಿಡ್ತಾರೆ. ಆದರೆ ದೇವರ ಶಕ್ತಿನ ಕುಗ್ಗಿಸ್ತಾರೆ. ಹೆಂಗೆ ಕುಗ್ಗಿಸ್ತಾರೆ ಅಂದರೆ, ಅವರು ಇನ್ನೇ ದೇವ್ರ ಹತ್ರ ಬಂದು ದೇವ್ರನ್ನ ಕಟ್ಟಾಕಿ ಮಾಡೋದಿಲ್ಲ. ದೇವ್ರನ್ನ ಕುಗ್ಗಿಸೋದಕ್ಕೆ ಇಂಥ ಮೂಲಿಕೆಗಳಿದ್ದಾವೆ. ಇಂಥ ಮೂಲಿಕೆಗಳಿಂದ ನಿಮ್ಮ ದೇವ್ರಿಗೆ ಏನು ಮಾಡ್ತಾರೆ ಅಂದರೆ, ಅವರು ಧೂಪುಗಳಾಕ್ತಾರೆ. ಧೂಪುಗಳಾಕಿ ಇಂತಿಂಥ ದೇವರು ನೀವು ಏನೇ ಮಾಡಿ ಕರೆದ್ರೂ ನಿಮ್ಮ ಕಡೆ ಅವರು ತಿರುಗಿ ನೋಡಲ್ಲ, ನೀವು ಕಾಣಿಸೋದಿಲ್ಲ. ಈ ರೀತಿಯಾಗಿ ಮಾಡುವಾಗ ಅದು ಏನಾಗುತ್ತೆ, ನೀವು ಎಷ್ಟೇ ಪೂಜೆ ಮಾಡಿ ಎಷ್ಟೇ ಇದು ಮಾಡಿ ಆ ಮಂತ್ರಕಟ್ಟುಗಳು ಬಿಡಿಸಿದಾಗಲೇ ನಿಮಗೆ ಜನಗಳ ಆಗಮನ ಆಗೋದು, ಜನಗಳು ಒಳ ಪ್ರವೇಶ ಆಗೋದು, ಜನ ದನ ಎಲ್ಲನೂ ಕೂಡ ಅಲ್ಲಿ ಸಿದ್ಧಿ ಆಗೋದು. ಈಗೇನಾಗಿದೆ ಅಂದರೆ ನಿಮಗೆ ಇದಕ್ಕೊಂದು ಪರಿಹಾರ ಹೇಳ್ತೀನಿ ನೋಡಿ. ಈ ಪರಿಹಾರನ ನೀವು ಇದನ್ನೇನು ಮಾಡಬೇಕು ಅಂದರೆ, ಇದು ಒಂದು ಪುಡಿ. ಈ ಪುಡಿನ ನಿಮ್ಮಲ್ಲಿ ಜನಗಳು ಯಾರೇ ಕಟ್ಟು ಕಾವಲುಗಳು ನಿಮಗೆ ಮಾಡ್ತಾರೆ, ದೇವ್ರಿಗೆ ಯಾರೂ ಮಾಡಲ್ಲ. ನಿಮಗೆ ತಂತ್ರ ಮಂತ್ರ ಮಾಟ ಮತ್ತು ನಿಮಗೆ ಕಣ್ಣು ಕಟ್ಟು ಬಾಯಿ ಕಟ್ಟು ಜನ ಆಕರ್ಷಣೆ ಕಟ್ಟು ಎಲ್ಲ ದನ ಕಟ್ಟು ಎಲ್ಲ ಮಾಡ್ತಾರೆ. ನಿಮಗೆ ಮಾಡ್ತಾರೆ ವಿನ ದೇವಸ್ಥಾನಕ್ಕೆ ದೇವ್ರಿಗೆ ಮಾಡೋದಿಲ್ಲ. ದೇವ್ರೇನು ನೀವೇನು ಮಾಡ್ತೀರಾ ಆವಾಗ ನಿಮ್ಗೆ ಯಾವುದ್ರ ಮೇಲೂ ಇಂಟ್ರೆಸ್ಟ್ ಬರೋದಿಲ್ಲ, ಸರಿಯಾಗಿ ರೀತಿ ನೋಡಲ್ಲ. ಅವಾಗ ಏನು ಮಾಡಿದ್ರೆ ದೇವರೇ ನಿಮ್ಮನ್ನ ಮೇಲೆ ಕೋಪ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಹೊರಗೆ ಹೋಗ್ಬಿಡ್ತಾರೆ. ಆ ರೀತಿ ಆಗುತ್ತೆ ವಿನ ಆದರೆ ದೇವ್ರುಗಳಿಗೆ ಮಾಡೋದು ತುಂಬ ಕಷ್ಟ. ಅಂದರೆ ಕಷ್ಟ ಮಾಡೋ ಅಂಥವರು ಅದು ಭಾಳ ಪಾಪಕ್ಕೆ ಗುರಿ ಆಗ್ತಾರೆ. ದೇವ್ರಿಗೆ ಯಾರೂ ತಿಳಿದು ತಿಳಿದು ಯಾರೂ ಪಾಪ ಮಾಡೋಕ್ಕೆ ಹೋಗಲ್ಲ. ದೂರ ಬರ ಜನಗಳು ದೇವಸ್ಥಾನ ಇರೋ ಜನಗಳಿಗೆ ಮಾಡ್ತಾರೆ, ಜಾಗಕ್ಕೆ ಮಾಡ್ತಾರೆ, ಜನಗಳ್ನ ತಡೆ ಕಟ್ತಾರೆ, ಇಂಥವೆಲ್ಲ ಮಾಡ್ತಾರೆ. ಆದರೆ ದೇವ್ರುಗಳಿಗೆ ಯಾರನ್ನು ಕೂಡ ಕಣ್ಣು ಕಟ್ಟು ಬಾಯಿ ಕಟ್ಟು ದಿಗ್ಬಂಧನೆ ಈ ಥರ ಎಲ್ಲ ಮಾಡಲ್ಲ. ಆದರೆ ಇನ್ನೊಂದು ರೀತಿ ಮಾಡ್ತಾರೆ. ದೇವಸ್ಥಾನ ಚೆನ್ನಾಗಿ ಬೆಳೀತಿರುತ್ತೆ, ಆ ಬೆಳೆಯೋ ಜಾಗದಲ್ಲಿ ದುಷ್ಟ ದೇವತೆನ ಬಿಟ್ಬಿಡ್ತಾರೆ. ದುಷ್ಟ ದೇವತೆನ ಬಿಟ್ಟಾಗ ಏನಾಗುತ್ತೆ, ಈ ನಾವು ದೇವಿಗೆ ಇಡೋ ಅಂಥ ದೇವ್ರಿಗೆ ಯಾವುದೇ ದೇವರಾಗಲಿ, ಹೆಣ್ಣು ದೇವರಾಗಲಿ ಗಂಡು ದೇವರಾಗಲಿ ಯಾವ ದೇವ್ರನ್ನ ಆಗಲಿ, ನಾವು ಇಡೋ ನೈವೇದ್ಯನ ಈ ದುಷ್ಟಶಕ್ತಿಗಳ್ನ ಬಿಟ್ಟಾಗ ಆ ದುಷ್ಟಶಕ್ತಿಗಳು ಏನು ಮಾಡಿಬಿಡ್ತವೆ, ನಾವು ಇಡೋ ನೈವೇದ್ಯನ ಅವು ಮುಟ್ಬಿಡ್ತವೆ. ಮುಟ್ಟಿದಾಗ ಏನಾಗ್ಬಿಡುತ್ತೆ, ನಮ್ಮ ದೇವರುಗಳು ಅದನ್ನು ನೈವೇದ್ಯನ ಸ್ವೀಕರಣೆ ಮಾಡಲ್ಲ. ಅವ್ರು ಎಷ್ಟು ದಿವಸನ ಅಂತ ಹಿಂಗೆ ನೈವೇದ್ಯ ಇಲ್ಲದೆ ಇರ್ತಾರೆ. ಆವಾಗ ನೈವೇದ್ಯ ಇವು ಬಂದು ಬಂದು ಅವು ಆ ನೈವೇದ್ಯನ ಸ್ವೀಕರಣೆ ಮಾಡಿದಾಗ ಅವು ನಮ್ಮ ದೇವರುಗಳು ನೈವೇದ್ಯನೇ ಸಿಗಲ್ಲ. ಅವರು ಎಷ್ಟು ದಿವಸ ಅಂತ ಅಲ್ಲಿ ಆ ವಾಸವಾಗಿರ್ತಾರೆ. ಅವರು ನನಗೆ ನೈವೇದ್ಯ ಇಲ್ಲ, ಪೂಜೆ ಇಲ್ಲ, ಪುರಸ್ಕಾರ ಇಲ್ಲ ಅಂತ ಪೂಜೆ ಮಾಡೋ ಪೂಜಾರಿ ಮೇಲೆ ಅವರು ಕೋಪ ಮಾಡ್ಕೊಂಡು ಹೊಂಟೋಗ್ಬಿಡ್ತಾರೆ. ನೀವು ಕೇಳ್ಬೋದು, ನಾವೇನು ಮಾಡಿಲ್ವಲ್ಲ ತಪ್ಪು, ಅದು ದುಷ್ಟಶಕ್ತಿ. ಆದರೆ ಅವರು ಇವಾಗ ಕೋಪ ಬಂದು ನೀವೇನೋ ಒಂದು ಕ್ಷಣದಲ್ಲಿ ಊಟ ಅಡುಗೆ ಮಾಡೋದು ಲೇಟ್ ಆಗಿಬಿಟ್ಟ, ಲೇಟ್ ಆದಾಗ ಮನೆಯಲ್ಲಿ ಏನು ತೊಂದರೆ ಇದ್ರೂ ನೀವು ಕೇಳಲ್ಲ. ಇಷ್ಟೊತ್ತು ಏನು ಮಾಡ್ಕೊಂಡಿದ್ಯಾ, ಅಡುಗೆ ಯಾಕೆ ಮಾಡಿಲ್ಲ, ಇನ್ನೂ ಊಟ ಯಾಕೆ ಬಡಿಸ್ಲಿಲ್ಲ ಅಂತ ನೀವು ಕೋಪದಿಂದ ಬೈತೀರ, ಗಲಾಟೆ ಮಾಡ್ತೀರ. ಅದೇ ರೀತಿಯಾಗಿ ಅವರೂ ಕೂಡ ನಮಗೆ ಯಾಕೆ ಇನ್ನೂ ಇವರು ಊಟ ಇಕ್ಕಲಿಲ್ಲ ಅಂದಾಗ ಕೋಪ ಒಂದು ಕ್ಷಣ ದೇವ್ರಿಗೆ ಬಂತು ಅಂದರೆ ನಾವು ಜೀವನ ಪೂರ್ತಿಯಾಗಿ ಕಷ್ಟಪಡ್ತಾನೇ ಇರ್ತೀವಿ. ನರಮನುಷ್ಯರೇ ಒಂದು ಕ್ಷಣ ಕೋಪ ಬಂತು ಅಂದಾಗ ಮನೆಯೇ ಅಲ್ಲೋಲ್ ಕೊಲ್ಲೋಲ್ ಆದಾಗ, ದೇವ್ರುಗಳಿಗೆ ಕೋಪ ಬಂದಾಗ ಮನೆ ಏನಾಗ್ತೀವಿ ನಾವು, ಮನೆ ಮಠ ಎಲ್ಲ ತೊಂದರೆಗೆ ಗುರಿಯಾಗ್ಬಿಡ್ತೀವಿ. ಅಂಥದ್ದು ಇದು. ಇದನ್ನು ನೀವು ಯಾವ ರೀತಿಯಾಗಿ ಬಗೆಹರಿಸ್ಕೋಬೇಕು ಅಂದರೆ, ನೀವು ಈ ಮಾಟ ಮಂತ್ರ ಯಾರೇ ಏನೇ ತಂತ್ರ ಮಂತ್ರ ಮಾಡಿದ್ರೂ ನಿಮ್ಮ ದೇಹಕ್ಕೆ ಸೇರಬಾರ್ದು ಅಂದಾಗ ನಿಮಗೆ ಇದೊಂದು ರೀತಿಯಾದಂಥ ಒಂದು ಮೂಲಿಕೆಗಳನ್ನ ಹೇಳ್ತೀನಿ. ಈ ಮೂಲಿಕೆಗಳನ್ನ ನೀವು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡಿಕೊಂಡು ಇದೇ ರೀತಿಯಾಗಿ ಪೌಡ್ರ್ ಮಾಡಬೇಕು. ಪೌಡ್ರ್ ಮಾಡಿಕೊಂಡು ನೀವು ಹೇಳೋ ಮಂತ್ರಗಳು ನಿಮ್ಗೆ ಸಿದ್ಧಿ ಆಗಬೇಕು, ನೀವು ಹೇಳೋ ತಂತ್ರಗಳು ನಿಮ್ಗೆ ಸಿದ್ಧಿ ಆಗಬೇಕು. ನಿಮ್ಮ ದೇಹದಲ್ಲಿ ಯಾವ ತಂತ್ರ ಮಂತ್ರಗಳು ಸೇರಬಾರ್ದು, ಯಾವ ಮಾಟ ಮಂತ್ರ ನಿಮ್ಮಲ್ಲಿ ಸೇರಬಾರ್ದು ಅಂದಾಗ ನೀವೇನು ಮಾಡಬೇಕು, ಇದನ್ನು ನೀವು ಇದನ್ನಲ್ಲಿ ನೀವು ಏನೇನು ಇದು ಮಾಡಬೇಕು ಅಂತ ಹೇಳ್ತೀನಿ. ಇದಕ್ಕೇನೇನು ಬೇಕು ಅನ್ನೋದಕ್ಕೆ, ಇದಕ್ಕೆ ಏನೇನು ಬೇಕು ಅಂದರೆ, ಇದು ನೀವು ಮಾಡಬೇಕಾಗಿರೋದನ್ನು ಮೂಲಿಕೆಗಳು ಹೇಳ್ತೀನಿ. ಇದಕ್ಕೆ ಬೇಕಾಗಿರೋದು ನಾಗಕೇಸರ, ಜಟಮಸಿ, ಕೋಷ್ಟಂ, ಬಜೆ, ಇದನ್ನೆಲ್ಲ ನೀವು ಪುಡಿ ಮಾಡಬೇಕು. ನಾಗಕೇಸರ ಅಂದರೆ ಭಾಳ ಅದ್ಭುತವಾದಂಥ ವಸ್ತು. ನಾಗಕೇಸರ ಸಿಕ್ಕೋದೇ ಸ್ವಲ್ಪ ಕಷ್ಟ ನಿಮಗೆ. ಭಾಳ ಅದ್ಭುತವಾದಂಥ ಎಲ್ಲ ದೇವ್ರನ್ನು ವಶ ಮಾಡೋವಂಥ ಅದ್ಭುತವಾದಂಥ ನಾಗಕೇಸರ, ಶಿವನಿಗೆ ಪ್ರಿಯವಾಗಿರೋದು. ಶಿವನಲ್ಲಿ ನಾವು ಏನೇ ಪ್ರಾರ್ಥನೆ ಮಾಡಿಕೊಂಡು ನಾವು ಏನೇ ಮಾಡದಿ ಲಿಂಗದ ಮೇಲೆ ನಾವು ಒಂದು ಅರ್ಚನೆ ಮಾಡಿಬಿಟ್ಟು ಆ ಲಿಂಗದಲ್ಲಿರೋ ನಾಗಕೇಸರಗಳನ್ನ ತಗೊಂಡು ನಾವೇನೇ ಕೆಲಸ ಮಾಡಿದ್ರೂ ಹೇಳಿದಂಥ ಕಾರ್ಯಗಳು ನಮ್ಗೆ ಜರುಗ್ತವೆ. ಅಂಥ ಒಂದು ಅದ್ಭುತವಾದಂಥ ನಾಗಕೇಸರ ಇದು ದೇವತಾ ವಾಕ್ಸಿದ್ಧಿಗೆ, ನಾವು ಹೇಳ್ದಂಥ ವಾಕ್ಸಿದ್ಧಿ ನಡೆಯೋದಕ್ಕೆ, ನಾವು ದೇವಿ ಬಂದು ನಮ್ಮ ಹತ್ರ ನಿನ್ನ ನಾಲಿಗೆ ಮೇಲೆ ನಿಲ್ಲೋದಕ್ಕೆ, ನಮ್ಮನ್ನು ಬಿಟ್ಟು ಅಗಲ್ದಿರೋದಕ್ಕೆ, ದೇವಿ ಯಾವಾಗೂ ನಮ್ಮ ದೇಹದಲ್ಲೇ ಹವಾನೆ ಆಗೋದಕ್ಕೆ, ನಮ್ಗೆ ಯಾವಾಗೂ ಆ ದೇವಿ ನಮಗೆ ಆವೇಶ ಆಗೋದಕ್ಕೆ ಇದನ್ನು ನೀವು ಇದನ್ನು ಯಾವ ರೀತಿ ಮಾಡಬೇಕು ಅಂತ ಪೌಡ್ರ್ ಮಾಡ್ಕೋಬೇಕು. ಇಷ್ಟು ವಸ್ತುಗಳನ್ನ ಹಾಕಿ ಇಷ್ಟು ವಸ್ತುಗಳನ್ನ ಪೌಡ್ರ್ ಮಾಡಿಕೊಂಡು ಇದು ಪೌಡ್ರನ್ನಾದಮೇಲೆ ಇದನ್ನು ಈ ರೀತಿಯಾಗಿ ಉಂಡೆ ಕಟ್ಟಬೇಕು. ನೋಡಿ, ಇದು ಪೌಡ್ರ್ ಮಾಡಿರೋದು, ಇದನ್ನು ಉಂಡೆ ಕಟ್ಟಬೇಕು. ಈ ರೀತಿಯಾಗಿ ಉಂಡೆಗಳು ಕಟ್ಕೋಬೇಕು. ಸ್ವಲ್ಪ ನೋಡಿ, ಸ್ವಲ್ಪ ನೀರು ಹಾಕಿ ಎಲ್ಲ ಉಂಡೆಗಳು ಕಟ್ಟಬೇಕು. ಇವೆಲ್ಲ ನಿಮಗೆ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ಉಂಡೆ ಕಟ್ಟಿ. ನಾನು ಸ್ವಲ್ಪ ದಪ್ಪ ಕಟ್ಟಿದ್ದೀನಿ. ಈ ಉಂಡೆಗಳ್ನ ಕಟ್ಕೋಬೇಕು. ಈ ಉಂಡೆಗಳು ಕಟ್ಕೊಂಡು ನೀವೇನು ಮಾಡಬೇಕು, ನಿಮ್ಮದು ಪೂಜೆ ಪುನಸ್ಕಾರ ಇದೆಲ್ಲ ರಹಸ್ಯವಾಗಿರೋದು, ಯಾರೂ ಹೇಳಲ್ಲ. ನಿಮಗೆ ನಾನು ಎಲ್ಲ ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ಎಲ್ಲ ಮಾಡಿಕೊಂಡು ಅರ್ಥ ಮಾಡ್ಕೊಳ್ಳಿ. ತುಂಬ ಜನ ನಮಗೆ ದೇವಸ್ಥಾನದಲ್ಲಿ ಜನ ಇಲ್ಲ, ದೇವ್ರು ಬರ್ತಾ ಇಲ್ಲ, ಆವೇಶ ಆಗ್ತಿಲ್ಲ, ತುಂಬ ತೊಂದರೆ ಆಗಿದೆ ಅಂತ ಕೇಳ್ಪಡ್ತಾ ಇದ್ದೀನಲ್ವಾ. ಅದಕ್ಕೋಸ್ಕರ ನಿಮಗೆ ಇದನ್ನು ಈ ರೀತಿಯಾಗಿ ಮಾಡ್ಕೊಳ್ಳಿ. ನಿಮ್ಮ ದೇವರು ನಿಮ್ಮ ದೇಹದಲ್ಲೇ ಇರಲಿ, ನಿಮ್ಮ ವಾಕ್ಯದಲ್ಲಿ ಆ ದೇವಿ ನೆಲೆಸಿರಲಿ, ನೀವು ಹೇಳ್ದಂಥ ವಾಕ್ಯ ಫಲಿತವಾಗಲಿ, ಆಗು ಹೋಗು ಗೋಚರಗಳು ನಿಮ್ಮಲ್ಲಿ ತಿಳಿಲಿ, ನಿಮ್ಮಲ್ಲಿ ಮುಂದೆ ಆಗು ಹೋಗುಗೋದೆಲ್ಲ ನಿಮಗೆ ತಿಳಿಯೋ ರೀತಿಯಲ್ಲಿ ನಿಮಗೆ ನಡೀತೈತೆ. ಇದನ್ನು ನೀವು 48 ದಿವಸ ಇದನ್ನು ಗೋಲಿ ಆಕಾರ ಅಂದರೆ ಅಷ್ಟು ದೊಡ್ಡ ಗೋಲಿ ಅಲ್ಲ, ಇದನ್ನು ಏನು ಮಾಡಬೇಕು ಅಂದರೆ ಗುರುಗಂಜಿ 2 ಗುರುಗಂಜಿ ದಪ್ಪ ಮಾಡ್ಕೋಬೇಕು. ಅದನ್ನು ನೀವು ಬೆಳಗ್ಗೆ ಒಂದು ಬಾಯಿನಲ್ಲಿ ದವಡೆಯಲ್ಲಿ ಒತ್ತರಿಸ್ಕೋಬೇಕು. ದವಡೆಯಲ್ಲಿ ಒತ್ತರಿಸ್ಕೊಂಡು ಅದನ್ನು ಸುಮ್ಮನೆ ಅದು ನೆನಿತಾ ನೆನಿತಾ ಅದರಲ್ಲಿ ರಸ ಬರ್ತಾ ಇದ್ದಂಗೆ ಅದು ನುಂಗ್ಕೋಬೇಕು. ಅದೆಷ್ಟೊತ್ತಿಗನ ಕರಗಲಿ, ಅದೆಷ್ಟೊತ್ತಿಗನ ಆಗಲಿ, ಅದ್ರ ಮೇಲೆ ಇರುವ ದವಡೆನಲ್ಲಿ ಇಟ್ಕೊಬಿಡ್ಬೇಕು. ದವಡೆ ಇಟ್ಕೊಂಡಾಗ ಅದು ಕರಗ್ತಾ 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 ನಿಮ್ಮ ದೇಹಕ್ಕೆ ಹೋಗ್ತಾ ಇರುತ್ತೆ. ನಾಲಿಗೆ ಮೇಲೆ ಅದು ಸೇರಿದಾಗ ಆ ದೇವಿ ಮಂತ್ರ ನೀವು ಹೇಳ್ತಿದ್ದಾಗ ನೀವು ಇದನ್ನು ನಾಲಿಗೆ ಮೇಲೆ ಇಟ್ಕೊಂಡು ಮಂತ್ರಗಳು ಜಪ ಮಾಡಬೇಕು. ಬಾಯಿ ಒಳಗೆ ದವಡಿಗೆ ಒಳಗೆ ಇಟ್ಕೊಬಿಟ್ಟು ಮಂತ್ರಗಳು ಜಪ ಮಾಡ್ತಾಯಿದ್ರಿ ಅಂದರೆ ನೀವು ಹೇಳ್ದಂಥ ಮಂತ್ರಗಳು ಏನು ಆ ಜನಗಳು ಏನೇ ತಂತ್ರ ಮಂತ್ರ ಮಾಡಿದ್ರೂ ಕೂಡ ಅದನ್ನು ದೂರ ಮಾಡೋಕ್ಕೆ ಸಾಧ್ಯವೇ ಆಗಲ್ಲ. ಎಷ್ಟು ಮಂತ್ರ ತಂತ್ರ ಮಾಟ ಮಂತ್ರ ಬಿಟ್ಟರೂ ಕೂಡ ಈ ಮೂಲಿಕೆ ಶಕ್ತಿಯಿಂದ ನಿಮ್ಮ ಮಾಡೋವಂಥ ದೇವಿ ನಿಮ್ಮನ್ನು ಕೈ ಬಿಟ್ಟು ಹೋಗಲ್ಲ ಅಂತ ಒಂದು ಅದ್ಭುತ. ಈ ನಾಗಕೇಸರದಿಂದ ಅದ್ಭುತವಾದಂಥ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಕ್ವಾಷ್ಟಮ್ ಅಂದರೆ ದೈವ ಆಕರ್ಷಣೆ, ದೈವ ಆಕರ್ಷಣೆ ಕೊಡೋವಂಥ ಮೂಲಿಕೆ ಅದು. ಈ ಕ್ವಾಷ್ಟಮ್ ಅಂದರೆ ದೇವತೆಗಳನ್ನ ಆಕರ್ಷಣೆ ಮಾಡೋ ಶಕ್ತಿ ಇದೆ. ಜಟಮಸಿ ಬಂದು ಅದೂ ಕೂಡ ಮಹಾಪವಿತ್ರವಾಗಿರುವಂಥದ್ದು. ಮತ್ತು ನಿಮಗೆ ಇನ್ನೊಂದು ಹೇಳಿದ್ನಲ್ಲ, ಅದನ್ನು ಕೂಡ ನಿಮಗೆ ತುಂಬ ದೈವ ಲಕ್ಷ್ಮಿ ಆಕರ್ಷಣೆ ಮಾಡೋದು. ಇವೆಲ್ಲ ದೈವ ಮೂಲಿಕೆಗಳು. ಇದರಲ್ಲಿ ನಿಮಗೆ ಶ್ರೇಷ್ಠವಾಗಿ ಇರೋದು ಅಂದರೆ ನಿಮಗೆ ಈ ನಾಗಕೇಸರ. ಈ ನಾಗಕೇಸರ ಅತಿ ಬಹಳ ಅದ್ಭುತವಾದಂಥ ಕಾರ್ಯ ಮಾಡುತ್ತೆ ಈ ನಾಗಕೇಸರ. ಈ ನಾಗಕೇಸರನ ನೀವು 3 4 ಸೇರಿಸ್ಬಿಟ್ಟು ನೀವು ಇದನ್ನು ಚೆನ್ನಾಗಿ ಕುಟ್ಟಿ ಪೌಡ್ರ್ ಮಾಡಿಕೊಂಡು ಇದನ್ನು ನುಣ್ಣಗಿರೋ ಪೌಡ್ರನ್ನ ತಗೊಂಡು ಇದನ್ನೆಲ್ಲ ಸೇರಿಸಾದ ಮೇಲೆ ಇದನ್ನು ಉಂಡೆಗಳು ಕಟ್ಕೊಂಡು, ಉಂಡೆಗಳು ಕಟ್ಟಾದ ಮೇಲೆ ಅದನ್ನು ನೀವು ಸ್ವಲ್ಪ ಒಣಗಿಸ್ಕೊಂಡು ನೆರಳಲ್ಲೇ ಒಣಗಿಸ್ಕೋಬೇಕು. ನಿಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಮಾಡ್ಕೊಳ್ಳಿ, ಎಲ್ಲ ಒಂದೇ ಸತಿ ಮಾಡಿಟ್ಕೊಬೇಡಿ. ಮಾಡಿಟ್ಕೊಂಡ್ರು ತಪ್ಪೇನಿಲ್ಲ, ಒಣಗಿಸ್ಬಿಟ್ಟು ಒಂದು ಫ್ರಿಜ್ಜಲ್ಲಿ ಇಕ್ಕೋಬಿಡಿ. ಫ್ರಿಜ್ಜಿಲ್ಲ ಅನ್ನೋರು ಒಂದು ಕಡೆ ಸ್ವಲ್ಪನೇ ಮಾಡಿ ಮಾಡಿ ಇಟ್ಕೊಂಡು ಅದನ್ನು ನೀವು ಬಾಯಿನಲ್ಲಿ ಇಟ್ಕೊಳ್ಳಿ. ಒಂದೆರಡು ಗುರುಗಂಜಿ, 3 ಗುರುಗಂಜಿ ಅಷ್ಟಪ್ಪ ಬಾಯಿನಲ್ಲಿ ನೀವು ಇಟ್ಕೊಂಡು ದವಡೆ ಒಳಗೆ ದೇವ್ರ ಮಂತ್ರಗಳು, ನೀವು ದೇವ್ರನ್ನ ಪೂಜೆ ಮಾಡೋದ್ರಿಂದ ಯಾವ ದೇವ್ರು ಕರಿತೀರೋ ಆ ದೇವರು ನಿಮ್ಮ ಮುಂದೆ ನಿಂತ್ಕೊಳ್ಳೋವಂಥ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಅಂಥ ಅದ್ಭುತವಾದಂಥ ಒಂದು ಮೂಲಿಕೆಗಳಿಂದ ಯಾವ್ಯಾವ ರೀತಿಯಾಗಿ ದೇವತೆಗಳನ್ನ ನಾವು ಆಕರ್ಷಣೆ ಮಾಡ್ಕೋಬೇಕು ಅನ್ನೋದಕ್ಕಾಗಿ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಇವೆಲ್ಲ ಇದ್ದಾಗ ನಿಮ್ಮ ನುಡಿಗಳು ದೇವತೆಗಳ ನುಡಿಗಳೇ ಆಗಿರ್ತವೆ. ನಿಮ್ಮ ನುಡಿಗಳು ಹೇಳಿದಂಥ ವಾಕ್ಯಗಳೇ ಪಾಲನೆ ಮಾಡ್ತೀರಾ, ನೀವೇನು ಹೇಳ್ತೀರೋ ಅದು ಸತ್ಯವಾಗುತ್ತೆ. ಆಗು ಹೋಗುಗಳು ನಿಮಗೆ ಗೋಚರವಾಗ್ತವೆ. ಈ ಥರ ಮಾಡ್ಕೊಳ್ಳಿ, ಮಾಡಿಕೊಂಡು ನಿಮ್ಮ ಕಾರ್ಯನ ಸಿದ್ಧಿ ಮಾಡ್ಕೊಳ್ಳಿ. ಸುಮ್ಮನೆ ಅವರು ಮಾಡಿದ್ದಾರೆ, ಇವರು ಮಾಡಿದ್ದಾರೆ, ಮಾಡ್ತಾನೆ ಇರ್ತಾರೆ. ನೀವಿರೋವರೆಗೂ ಮಾಡ್ತಾನೆ ಇರ್ತಾರೆ, ಅವ್ರು ಇರೋವರೆಗೂ ಮಾಡ್ತಾನೆ ಇರ್ತಾರೆ. ಎಷ್ಟು ಸತಿ ಅಂತ ನೀವು ಅದನ್ನು ಹೋಗಿ ಹೋಗಿ ಸರಿ ಮಾಡ್ಕೊಳ್ತೀರಾ? ಆ ಸರಿ ಮಾಡ್ಕೊಳ್ಳೋಕ್ಕೋಸ್ಕರ ನೀವು ಇದನ್ನು ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಂಡು ನಿಮ್ಮ ಕಾರ್ಯ ಮಾಡಿ. ಅವರೆಷ್ಟು ಕಲ್ಲು ನಿಮ್ಮ ಮೇಲೆ ಎಸೆದ್ರು ನಿಮ್ಗೊಂದು ಕಲ್ಲು ಬೀಳಲ್ಲ. ಆ ದೇವಿ ನಿಮ್ಮನ್ನು ಕಾಪಾಡ್ತಾ ಇರ್ತಾಳೆ. ಅವಳೇ ಬಂದು ನಿಮ್ಮನ್ನಲ್ಲಿ ನುಡಿತಾ ನಿಮ್ಮಲ್ಲಿ ಸೇರ್ತಾಳಲ್ಲ, ನಾಲಿಗೆ ಮೇಲೆ ನಿಲ್ತಾಳಲ್ಲ, ಆವಾಗ ಬೇರೆಯವರು ಯಾರೇ ಏನೇ ಮಾಡಿದ್ರು ನಿಮಗೆ ತೊಂದರೆ ಆಗಲ್ಲ. ಪ್ರಿಯ ವೀಕ್ಷಕರೇ, ಇಂಥ ಅದ್ಭುತಗಳೆಲ್ಲ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇನ್ನು ನಾಗಕೇಸರ ಬಗ್ಗೆ ಇನ್ನೂ ಹಲವಾರು ರೀತಿಯಲ್ಲಿ ಇದ್ದಾವೆ, ನಾನು ತಿಳಿಸ್ಕೊಡ್ತೀನಿ, ನೀವು ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ದೇವಿನ ನೀವು ನಿಮ್ಮ ಜ್ಞಾನನ ಬೆಳೆಸ್ಕೊಳ್ಳಿ, ನಿಮ್ಮ ದೇವಿ ಆಕರ್ಷಣೆ ಪಡೀರಿ, ಜನಗಳ ಸೇವೆನ ಮಾಡಿ. ಇದರಿಂದ ನಿಮ್ಗೆ ಒಳ್ಳೆಯದಾಗಲಿ, ನಿಮಗೆ ಸುಖ ಶಾಂತಿ ನೆಮ್ಮದಿ ಎಲ್ಲ ಕೊಟ್ಟು ಧನ ಧಾನ್ಯಗಳು ಕೊಟ್ಟು ಕಾಪಾಡಲಿ ಅನ್ನೋದಕ್ಕಾಗಿ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.